ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ರೈತ ಬಾಂಧವರು ಚಿನ್ಸಮಣ್ಣವರ ತೋಟಕ್ಕೆ ಆಗಮಿಸಿರ್ತೀನಿ.
ಓಹೋ,
ಇವತ್ತಿನ ವಿಶೇಷ ಏನಪ್ಪ ಅಂದರೆ
ತೊಗರಿಕಾಯಿ
ತೊಗರಿಕಾಯಿ ಕೀಳ್ತಕ್ಕಂಥದ್ದು. ನಾವು ಬಂದಾಗಲೆಲ್ಲ ನಮ್ಮ ರೈತ ಬಾಂಧವರು, ನಮ್ಮ ಚಿನ್ಸಮಣ್ಣವರು ಏನಾದರೂ ಒಂದು ಕೊಡ್ತಾ ಇರ್ತಾರೆ. ಸೊ ಅದರ ನಿಮಿತ್ತ ಇವತ್ತು ತೊಗರಿಕಾಯಿ.
ಊಟದಲ್ಲಿ ಇದು ವರ್ಷಕ್ಕೊಂದು ಬಂಡ, ಮಧ್ಯೆ ಸಿಕ್ಕಲ್ಲ.
ಹಾಂ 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 ಹಾಂ
ತೊಗರಿ ಕಾಯಿ ಬ್ಯಾಳೆನೋ ವರ್ಷ ಎಲ್ಲ ಸಿಕ್ಕುತ್ತೆ, ಇದು ಸಿಕ್ಕುತ್ತಾ?
ಹಾಂ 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 ಹಸಿಕಾಯಿ ಸಿಗಲ್ಲ ವರ್ಷಕ್ಕೊಂದ್ಸಲ.
ಹಸಿಕಾಯಿ ಸಿಕ್ಕಲ್ಲ, ಸಿಕ್ಕಲ್ಲ ವರ್ಷಕ್ಕೊಂದ್ಸಲ.
ಇದನ್ನೇ ತೊಗರಿ ಬೇಳೆ.
ಹಾಂ, ಇದೇ ಬೇಳೆ ನೋಡಿ, ಬೇಳೆ ಇದೆ.
ಓ, ಇವೆಲ್ಲ ತೊಗರಿ ಬೇಳೆ ಕೊಟ್ಟೋಗುತ್ತಾ?
ಹ್ಞೂ, ಬೇಳೆ ಬೇಳೆ ಇದೇ ಬೇಳೆ ನೋಡಿ, ಇದೇ ಬೇಳೆ.
ಹಾಂ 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 ಹಾಂ. ಇವೆಲ್ಲ ಕಿತ್ತು ತೊಗರಿ ಬೇಳೆಗೆ ಇದು ಮಾಡ್ಬಿಡ್ತೀರಾ?
ಹಾಂ, ಎತ್ತಿ ಬಡಿದ್ಬಿಟ್ಟು ಇದೇ ಬೇಳೆ ನೋಡಿ, ಇವೆಲ್ಲ ಅದೇ ಅಲ್ವಾ?
ಹಾಂ ಹಾಂ, ಎಸ್ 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 ಎಸ್. ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ, ನೋಡೋದು
ಹಾಂ,
ಬಿಸಿಲಿಗೆ ಹಾಕ್ಬಿಟ್ರೆ ಅದೇ ಒಡೆದೈತೆ. ಹಾಂ ಹಾಂ ಹಾಂ, ನೋಡು ಇದೆ.
ಓ, ಬಟಾಣಿ ಥರ ಇದೆ ಈಗ. ಇದನ್ನ ಒಡೆದು ಬೇಳೆ ಮಾಡಿ
ಹ್ಞೂ, ಮಣ್ಣು ಕಟ್ಬಿಟ್ಟು ಮಿಷಿನ್ಗೆ ಹಾಕ್ಬಿಡೋದು.
ಮಿಸಿಂಗ್ ಹಾಕ್ಬಿಡೋದು.
ಹ್ಞೂ
Okay okay okay, super super. ನೋಡಿ, ಈ ರೀತಿ ಇದೆ ಬಂಧುಗಳೇ. ಹಾಂ, ಸೊ ಇದು ನಮ್ಮ ಚಿನ್ಸಮ್ಮಣ್ಣವರ ತೋಟ. ಸೊ ಲಾಸ್ಟ್ ಟೈಮ್ ಒಂದ್ಸಲ ಒಂದು ವೀಡಿಯೋ ಮಾಡಿದೆ, ಅತಾಚುರ್ಯ ವೀಡಿಯೋ. ಇದಕ್ಕಿದೆಲ್ಲ ಅದೇನೋ ಆಗೋಯ್ತು.
ಹ್ಞೂ,
ಸೊ ಮತ್ತೊಮ್ಮೆ ಚಿನ್ಸಮ್ಮಣ್ಣವರ ತೋಟಕ್ಕೆ ಆಗಮಿಸಿ ಒಂದಷ್ಟು ತೊಗರಿಕಾಯಿಯನ್ನು ಕೀಳ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಿದ್ದೀವಿ. ಹಾಗಿಲ್ಲಿ ಏನು ಗಿಳಿಗಳು, ಎಲ್ಲಿ ನೋಡ್ರು ಗಿಳಿಗಳೇ.
ಗಿಣಿ
ಹಾಂ, ಗಿಣಿ ಗಿಣಿ. ಸೊ ಹಾಗೆ ಇಲ್ಲಿ ಒಂದಷ್ಟು ಮೆಣಸಿನಕಾಯಿ ಬೆಳೆ ಇದೆ. ಯಾಕೆ ಇಲ್ಲಿ ಗಿಳಿಗಳು ಯಥೇಚ್ಛವಾಗಿದೆ ಅಂದರೆ ಅವಕ್ಕೆ ಬೇಕಾದಂಥ ಆಹಾರ ಪದಾರ್ಥಗಳು ಇಲ್ಲಿ ಸಿಗುತ್ತೆ.
ಅದಕ್ಕೆ ಪಾಪ ಗಿಣಿಗಳಿಗೆ ಏನು ತಿಂಡಿ ಮುಖ್ಯವಾಗಿ ನಮ್ಗೆ ಹೆಂಗೆ ಆಸೆ ಇರುತ್ತೋ ಅದಕ್ಕೂ ಹಂಗೆ ಆಸೆ.
ಹಾಂ, ನೋಡಿ, ಇಲ್ಲೆಲ್ಲ ಗೂಡು ಕಟ್ಟಿದೆ. ನನ್ನ ಫೋಟೋಗಳು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ. ಇಲ್ಲಿ ಎಷ್ಟು ದೂರ ಝೂಮ್ ಆಗುತ್ತೆ ನೋಡಿ ಗುರು. ಅಬ್ಬಬ್ಬಬ್ಬ, ನೋಡಿ, ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಗಿಳಿ ಇರೋದನ್ನ. ದಯವಿಟ್ಟು ನಿರೀಕ್ಷಿಸಿ ನೋಡ್ಕೊಳ್ಳಿ, ಗಿಳಿ ಬರುತ್ತೆ ಇನ್ನೇನು ಸ್ವಲ್ಪ ಹೊತ್ತಿಗೆ. ಸೊ ನೋಡಿ, ಈ ಒಂದು ಏನು ಈ ಒಂದು ಮೋಟ್ ಮರ ಏನಿದೆ ಇಲ್ಲಿಗೆ ಬರುತ್ತೆ ನೋಡಿ.
ಅಲ್ಲಿ ತುಂಬ ಬರೀ ಗಿಣಿ ಮರಿಗಳು
ಓ, ಏನು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಕ್ಯಾಮ್ರಾ ಎಷ್ಟು ಝೂಮ್ ಆಗುತ್ತೆ. ಹಾಂ ನೋಡಿ, ಹಾಂ, ಎಲ್ಲಿ ತನಕ ಝೂಮ್ ಆಗುತ್ತೆ ನೋಡಿ. ಹಾಂ, ವೈಡ್ಗೆ ಊಹು ಹು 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 ನೋಡಿ.
ಅಲ್ಲಿ ಕೂತದೆ ಅಲ್ಲೇ ಮರಿಗಳು.
ಅಬ್ಬಾ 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 ಅಬ್ಬಾ. ದಯವಿಟ್ಟು ನಿರೀಕ್ಷಿಸಿ, ಗಿಳಿ ಬರುತ್ತೆ, ತೋರಿಸ್ತೇನೆ. ಇಲ್ಲಿ ಸುಮಾರು ಗಿಳಿಗಳು ಮರಿಗಳು ಮಾಡ್ಕೊಂಡು ಹೋಗಿದೆ ನೋಡಿ. ಇಲ್ಲೊಂದು ಕೂತಿದೆ ನೋಡಿ ಸೈಡಲ್ಲಿ, ಹೆಂಗ್ ಕೂತಿದೆ. ಇನ್ನು ಸ್ವಲ್ಪ ಹೊತ್ತು ಮೇಲ್ಕೋಗಿ ಹಾ ಹರ್ಕೊಂಡು ಹೋಗ್ತಾ ಅಲ್ಲಿ. ಹಾಂ ನೋಡಿ, ಇಲ್ಲಿ ಐತೆ ಐತೆ ಐತೆ. ಸೊ ಹಾಗೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಓ, ಬಂದವು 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 ನೋಡಿ ನೋಡಿ, ಎಷ್ಟು ಚೆನ್ನಾಗಿದೆ view. What a beautiful beautiful view. ಹಾ ಹಾ ಹಾ, ನೋಡಿ, ಮರಿಗಳು ಮಾಡಿಕೊಂಡು ಇಲ್ಲಿ ಅವರು ಸಂತತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ನಮ್ಮ ಚಿನ್ಸೋಮಣ್ಣವರ ತೋಟದಲ್ಲಿ ಮಾಡ್ತವೆ.
ಎಲ್ಲಿನೂ ಆ ಥರ ಸಡನ್ನಾಗಿ ಮರಿ ಮಾಡಲ್ಲ.
ಹಾಂ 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 ಹಾಂ,
ಎಲ್ಲಿ ಅದಕ್ಕೆ ಮನಸ್ಸು ಹಿಡಿತದೋ ಅಲ್ಲಿ ಮಾತ್ರ ಮರಿ ಮಾಡುತ್ತೆ.
ಅದಕ್ಕೆ ಇಷ್ಟ ಆಗಬೇಕು.
ಇಷ್ಟ ಆಗ್ಬೇಕು ಅದಕ್ಕೆ.
ಈ
ಈಗ ನನಗೆ ಚೆನ್ನಾಗಿದೆ ಮೇವು ಕೊಡೋದಕ್ಕೆ ಅಂದ್ಕೊಂಡು ಅದು ಇಷ್ಟಪಡುತ್ತೆ.
ಹೌದು ಹೌದು. ಹಾಂ ಹಾಂ, ನನಗೆ ಯೋಗ್ಯವಾದ ಸ್ಥಳ ಅಂತ ಗೊತ್ತಾಗ್ಬೇಕು ಅದಕ್ಕೆ.
ಹಾಂ, ಇಲ್ಲಿ ನಮ್ಗೆ ಯಾವ ತೊಂದರೆನೂ ಬರಲ್ಲ.
ಓಹೋ ಹೋ ಹೋ. ಹಾಂ ಹಾಂ ಹಾಂ. ಒಟ್ಟು ಈ ಮೋಟ್ ಮರದಲ್ಲೇ ಅಲ್ವಣ್ಣ ಇದು ಗೂಡು ಮಾಡ್ಕೊಳ್ಳೋದು?
ಹಾಂ ಹಾಂ.
ಹಾಂ ನೋಡಿ ಬಂಧುಗಳೇ, ನಮ್ಮ ಚಿನ್ಸೋಮಣ್ಣವ್ರು ಈ ಮರನ ಗಿಳಿಗಳಿಗೋಸ್ಕರ ಬಿಟ್ಬಿಟ್ಟವ್ರೆ.
ಹ್ಞೂ
ಅವು ಸಂತತಿ ಮಾಡ್ಕೊಂಡು ಅವು ಚೆನ್ನಾಗಿ ಏಳಿಗೆ ತಂದ್ಕೊಳ್ಳಿ ಅಂದ್ಬಿಟ್ಟು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ನೋಡಿ ಎರಡು ಗಿಳಿಗಳು. ಈ ಥರ ಮೋಟ್ ಮರದಲ್ಲಿ ಅವು ಸಂತತಿಯನ್ನೇ ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಎಸ್ ನೋಡಿ ನೋಡಿ ಎಷ್ಟು ದೂರ ಇದೆ ನೋಡ್ರಿ. ಹಾಂ, ಮತ್ತೆ ಝೂಮ್ ಮಾಡ್ತೀನಿ ನೋಡ್ಕೊಳ್ಳಿ. ನೋಡಿ ನೋಡಿ, ಎಸ್, ಎಲ್ಲಿ ತನಕ ಝೂಮ್ ಮಾಡಿದ್ದೀನಿ. ಆವಾಗವಾಗ ಒಂದು ಹೆಜ್ಜೆ ಚಿನ್ಸೋಮಣ್ಣ ಅವ್ರ ತೋಟಕ್ಕೆ ಬರ್ತಿರ್ತೀವಿ.
ಹ್ಞೂ.
ತುಂಬ ಚೆನ್ನಾಗಿರ್ತದೆ ಇಲ್ಲಿ ಗಿಳಿಗಳ ಒಂದು ಶಬ್ದ, ಹಾಗೆ ಇಲ್ಲಿನ ಒಂದಷ್ಟು ಬೆಳೆ ಬೆಳೆದಿರ್ತಕ್ಕಂಥ ಒಂದು ರೀತಿ ನೀತಿಗಳು ಎಲ್ಲವೂ.
ನವಿಲು ಬೆಳಗ್ಗೆ ಹೋಗ್ಬಿಟ್ರೆ ಎಷ್ಟೊಂದು ನವಿಲು ಇಲ್ಲಿ ಮರ ತುಂಬ ಬರೀ ನವಿಲುಗಳೇ.
ನವಿಲುವೆ, ನವಿಲಲ್ಲಿ ಇರುತ್ತೆ ಅಣ್ಣ? ಅಬ್ಬಬ್ಬಬ್ಬ, ನವಿಲು ಬರುತ್ತಂತೆ.
5 ಗಂಟೆಗೆ ಶುರು ಮಾಡುತ್ತೆ ಕೂಗಕ್ಕೆ.
ಹಾಂ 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 ಹಾಂ. ದಯವಿಟ್ಟು ನಿರೀಕ್ಷಿಸಿ, ಸಾಧ್ಯವಾದರೆ ನವಿಲಿನ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಗಿಳಿಗಳಿಗಂತೂ ಬರ ಇಲ್ಲ, ಬೇಜಾನಿವೆ ಗಿಳಿಗಳು.
ಹ್ಞೂ.
ದಯವಿಟ್ಟು ನಿರೀಕ್ಷಿಸಿ. ಇದು ಬಂದು ಮೆಣಸಿನಕಾಯಿ. ಹಾ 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 ಹಾ. ನೋಡಿ ಹೆಂಗಿದೆ. ಹಾಂ, ಸೊ ಒಂದೇ ಒಂದು ಕಡ್ಕೊಂಡು ತಿಂತೀನಿ ನೋಡಿ.
ಏಯ್.
ನೋಡಿ, ಇದೊಂದು ಚಾಲೆಂಜು ನೋಡಿ. ಹಾಂ, ಒಂದು ಮೆಣಸಿಕಾಯಿನ ಕಡ್ದಾಕ್ಬಿಡ್ತೀನಿ ಈಗ, ಕಚ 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 ಕಚನೆ ಕಡ್ದಾಗ ತಿಂದು ಬಿಡ್ತೀನಿ.
ಹ್ಞೂ ಹ್ಞೂ. ಆಮೇಲೆ ಗೊತ್ತಾಗುತ್ತೆ,
ಆಯ್ತಾ? ಚಿನ್ಸೋಮಣ್ಣ ಎದುರಿಸ್ತವ್ರೆ, ಆಮೇಲೆ ಗೊತ್ತಾಯ್ತದೆ, ಈಗ ಗೊತ್ತಾಗಲ್ಲ.
ಆಮೇಲೆ ಗೊತ್ತಾಗ್ತದೆ, ಇವಾಗ ಗೊತ್ತಾಗ್ತದೆ.
ಏಯ್ ಫುಲ್ ಖಾರ ಅದೇ, ತಿಂದ್ಗಿದ್ಬಿಟ್ಟೆ ಯಾಕನ್ಬಿಟ್ಟು ಅಂತವ್ರೆ. ಹಾಂ, ಸ್ಟಾರ್ಟ್ ಮಾಡ್ಲಾ?
ಹ್ಞೂ.
ರೆಡಿ, 1 2 3. ಅಯ್ಯೋ ದೇವ್ರೆ, ಬೇಡಪ್ಪ ಬೇಡ, ನಮಗೆ ಖಾರ ಆಗೋದಿಲ್ಲ, ಯಾಕಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ.
ಹೌದು,
ಸೊ ಒಂದು ವೇಳೆ ಏನಾರು ಪುಸ್ಕನೆ ಅಂತ ಕಡ್ದ್ಬಿಟ್ಟು ತಿಂದ್ಬಿಟ್ಟು ಆಮೇಲೆ ಅದು ಯಾವ ಗ್ರಾಚಾರ ಬೇಡ.
ಹಸಿ ಹಸಿ ಮೆಣಸು ಸಿಕ್ಕಾಗಲ್ಲ.
ಬಂದಿದ್ದೀವಿ, ಸೊ ನೋಡ್ಕೊಂಡು ಸಂತೋಷ ಪಡೋಣ. ಮೆಣಸಿನ್ಕಾಯಿ ತಿಂದು ಏನೋ ಅದನ್ನ ಅರಸ್ಕೊಳ್ತಕ್ಕಂಥ ಸಾಹಸ ಮಾಡೋದು ಬೇಡ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ ಇದೆಲ್ಲ, ಓಹೋ ಹೋ, ನೋಡಿ ಕಾಳು ಹೆಂಗಿದೆ. ಹಾಂ, ತೊಗರಿಬೇಳೆ.
ಕಾಯಿ ಆವತ್ತೊಂದಲ್ಲ, ಇದು ಇಡೀ ಇದೆಷ್ಟು ಇದಿದು ಇಷ್ಟು ಬೇಳೆ.
ಹಾಂ ಹಾಂ ಹಾಂ. ಹ್ಞೂ. ಓಹೋ ನೋಡಿ, ಈಗ ವಿಶೇಷವಾಗಿ ಲಾಸ್ಟ್ ಟೈಮ್ ಬಂದಿದ್ದಾಗ ಅರಿಶಿನ ಬೆಳೆ ಇತ್ತು, ಇವಾಗೆಲ್ಲ ಕುಯ್ದಾಕ್ಬಿಟ್ಟಿದ್ದಾರೆ.
ನೋಡಿ ಇಲ್ಲಿ.
ಇದ್ರೊಳಗಡೆ ಅರಿಶಿನ ಇದೆ. ಈಗ ಒಂದು ಸ್ವಲ್ಪ ಆಗದು ತೋರ್ಸೋಣ ಬಗದು. ನೋಡಿ ಈಗ ತೋರಿಸ್ತಾರೆ ನೋಡ್ಕೊಳ್ಳಿ.
ಓ ಹೋ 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 ಹೋ. ನೋಡಿ ಬಂಧುಗಳೇ, ಅರಿಶಿಣ, what a beautiful. ಅಬ್ಬಬ್ಬ, ಒಂದೇ ಒಂದು ಕೊನೆ ಎತ್ಕಣ. ಅರೆ ನೋಡಿ, ಇದೇ ಅರಿಶಿಣ ನೋಡ್ಕೊಳ್ರಪ್ಪ.
ಕಿತ್ತೆ ಗುದ್ಲಿ ಎತ್ಕೊಂಬರ್ತೀನಿ ಇರು.
ಹಾಂ ಹಾಂ, ನೋಡಿ ಎಷ್ಟು ನೀಟಾಗಿದೆ. ಹಾಂ, ಅರಿಶಿಣ
ಹಾಂ ಇರು, ಇಲ್ಲೇ ಇರು, ಇಲ್ಲೇ ಇರು.
ಬೇಡ ಬೇಡ, ಸಾಕು ಬಿಡಿ, ಸಾಕು ಅಣ್ಣ, ಸಾಕು.
ಗುದ್ಲಿ ಎತ್ಕೊಂಬ ತೋರಿಸ್ಮೇಲೆ ಚೆನ್ನಾಗಿ ತೋರಿಸ್ಬೇಕು.
ಹಾಂ, ಇಲ್ಲ ಚೆನ್ನಾಗಿ ಬಂದಿದೆ, ಏನು ಬೇಡ, ಸಾಕು, ಚೆನ್ನಾಗಿ ಬಂದಿದೆ, ಫಸ್ಟ್ ಕ್ಲಾಸಾಗಿ ಬಂದಿದೆ ನೋಡಿ.
ಇಲ್ಲ ನಾನು ಎತ್ಕೊಂಬರ್ತೀನಿ ಇರು.
ಹಾಂ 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 ಹಾಂ,
ಅದು ಒಂದೇ ಇದು. ಹಾಂ
ಇದೇ ಅರಿಶಿಣ ನೋಡ್ಕೊಳ್ರಪ್ಪ. ಸೊ ಇದನ್ನು ಯಾವಾಗ ಎತ್ತಾರಣ್ಣ, ಯಾವಾಗ ಓಪನ್ ಮಾಡ್ತೀರಾ?
ಇದು ನಾಳೆ ಶುರು ಮಾಡ್ತೀವಿ.
ನಾಳೆ ಸ್ಟಾರ್ಟಾ?
ಹ್ಞೂ ನೋಡು.
ಹಾಂ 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 ಹಾಂ, ಎಸ್. ನೋಡಿ ಎಷ್ಟು ಚೆನ್ನಾಗಿದೆ ಅರಿಶಿಣ. ಇದೇ ಅರಿಶಿಣ ಬೆಳೆ. ಸೊ ಈ ರೀತಿ ಎಲ್ಲ ಕುಯ್ತಾರೆ, ಕುಯ್ದು ಈ ಏನಿದು ಏನಂತಾರೆ ಇದು,
ಹ್ಞೂ ಅರಿಶಿನ ಸೋಗು.
ಸೋಗೆಲ್ಲ ಕತ್ತರಿಸಿಟ್ಟು ತದನಂತರ ಇದನ್ನೆಲ್ಲ ಬಗದು ಎತ್ಕೋಬೇಕು ಅಲ್ವಾ?
ಹ್ಞೂ ಹ್ಞೂ
ಯಾವ್ದ್ರ ತೆಗಿತೀರ ಇದನ್ನ?
ಇದನ್ನು ಆಳುಗಳೇ ಬಿಟ್ಕೊಂಡೆ ತೆಗಿಬೇಕು.
ಆಳುಗಳ ಮಿಷಿನು ಇದೆಯಾ?
ಮಿಷಿನೂ ಬಂದದೆ, ಮಿಷಿನ್ ಇದೆ, ಹಂಗೆ ಎತ್ತಿ ಎತ್ತಿ ಹೋದ್ರೆ ಬಿಡುತ್ತೆ.
ಓಹೋ, ಹಾಂ ಹಾಂ ಹಾಂ, ಎಲ್ಲ ಆಯ್ಕೋಬೇಕು, ಅಗದ್ಬಿಟ್ಟು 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 ಆಯ್ಕೊಳ್ಳೋದು.
ಸೊ ಅದಕ್ಕೆ ಮಿಷಿನ್ ಅಡ್ಜಸ್ಟ್ ಆಗೋದಿಲ್ಲ. ಹ್ಞೂ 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 ಹ್ಞೂ
ಹಾಂ ಹಾಂ ಹಾಂ, ಓಕೆ, ಸೂಪರ್.
ಮೆಣಸಿಕಾಯಿ
ಮೆಣಸಿಕಾಯಿ ಬೇಡಿ. ಹಾಂ ನೋಡಿ, ಇಲ್ಲಿ ಸಂಜೆ ಟೈಮು ಇಲ್ಲಿ ಸೂರ್ಯ ಮುಳುಗೋದನ್ನು ನೋಡಬೇಕು, ಸೂಪರಾಗಿದೆ ವ್ಯೂ ಮಾತ್ರ, ಬ್ಯೂಟಿಫುಲ್ ಸಿಗುತ್ತೆ ಈ ಕಡೆ.
ಈ ಕಡೆ
ಹಾಂ, ಸೂರ್ಯ ಮುಳುಗ್ತಕ್ಕಂಥ ಒಂದು ವ್ಯೂ ಹೆಂಗೆ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿದೆ.
ಅವ್ರೆ
ದಯವಿಟ್ಟು ನಿರೀಕ್ಷಿಸಿ, ಸಾಧ್ಯವಾದರೆ ಒಂದು ವ್ಯೂ ತೋರಿಸ್ತೀನಿ. ಇದು ಚಿನ್ಸಮ್ಮಣ್ಣವರ, ನಮ್ಮ ರೈತ ಬಂದವರು ಚಿನ್ಸಮ್ಮಣ್ಣವ್ರ ತೋಟ. ಸೊ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಈ ಅರಿಶಿನ ಬೆಳೆ ಜೊತೆಗೆ ನೋಡಿ ಕಾಯಿ, ತೊಗರಿಕಾಯಿ, ಹಾಗೆ ಮೆಣಸಿನಕಾಯಿ ಎಲ್ಲವನ್ನೂ ಸಹ ಬೆಳೆಯಲಾಗಿರ್ತದೆ.
ಬದನೆಕಾಯಿ ಕೊಡ್ತೀನಿ.
ಬದನೆಕಾಯಿ ಇದೆಯಾ? ಓಹ್, ಬದನೆಕಾಯಿ ಇದೆ ನೋಡಿ, ಇಷ್ಟೊಂದು ಕೊಟ್ಟಾರೆ ಗುರುಗಳೇ, ಬಂಧುಗಳೇ. ನೋಡಿ, ಸುಮಾರು ಒಂದು 2.5-3 kg ಇದೆ, ಹತ್ತತ್ರ 3 kg ಅಷ್ಟಿದೆ. ಹಾಗೆ ಇಲ್ಲಿ ಬದನೆಕಾಯಿ,
ಇದನ್ನು ಹಾಕಿ ಅದ್ರ ಜೊತೆಲಿ ಮಾಡಬೇಕು.
ಹಾ ಹಾ ಹಾ, ಬದನೆಕಾಯಿ ಸಹ ನಾಟಿ ಬದನೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ.
ನಾಟಿ ಇದು
ಹಾಂ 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 ಹಾಂ, ಎಸ್ ತಡ್ರಿ.
ತೆಗಿ ತೆಗಿ.
ಹಾಂ ನೋಡಿ, ಓಕೆ, ಹೆಂಗೆ?
ಅದ್ರ ಜೊತೆಗೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರೋದು
ಹಾಂ, ಹ್ಞೂ ಹ್ಞೂ ಹ್ಞೂ, ಅದು ಬೆಳಸ್ಕೆ ಅದು.
ನೋಡಿ. ಹಾಂ ಎಲ್ಲ ಹಣ್ಣಾಗ್ಬಿಟ್ಟದೆ ಇದು ಹಾಕಲ್ಲ.
ಹಾಂ ಹಾಂ, ಅದು ಹಣ್ಣಾಗಿರೋದು ಬೆಳೆಗಾಯ್ತದಲ್ಲ ನೋಡಿ, ಹಣ್ಣಾಗಿರೋದು ಬೆಳೆಗಾಯ್ತದೆ, ಮತ್ತೆ ಬೆಳೆ ಬೆಳೆಸ್ಕೋಬೋದು.
ಹಾಂ ಇಲ್ಲ ಹಾಂ ಬೆಳೆಗಾಯ್ತದೆ. ಹ್ಞೂ
ಹ್ಞೂ, ಸಾಕು ಸಾಕಣ್ಣ, ಸಾಕು.
ನೋಡಿ ಇಲ್ಲೊಂದು ಐತೆ.
Wow, super.
ಸಾಕು, ಬೇಜಾನು ಜಾಸ್ತಿ ಹಾಕ್ಬಾರ್ದು ಕಾಯಿ.
ಬೇಜಾನ್ ಬೇಜಾನ್, ಸಾಕು ಸಾಕು ಬಿಡಿ ಅಣ್ಣ, ಸಾಕು ಅಣ್ಣ, ಸಾಕು. ನೋಡಿ, ತುಂಬ ಹಣ್ಣಾಗಿರೋದನ್ನ ಅದು ಬೆಳೆಗೆ ಹಾಕತ್ತಾರೆ,
ಇದು ನಾವು ಇದನ್ನು ಮಾಡ್ಕೋತೀವಿ, ಏನು ಬಿತ್ತನೆ.
ಅದೇ ಬಿತ್ತನೆಗೆ.
ಹಾಂ ನೋಡು ನೋಡಿ, ಒಳ್ಳೆ ಬಿತ್ತನೆ ಮಾಡಿಕೊಂಡು ಇದನ್ನು ಸಿಗಿದ್ಬಿಟ್ಟು ಒಂದು ದಾರ ಹಾಕಿ ಕಟ್ಬಿಡ್ಬೇಕು.
ಹಾಂ ಹೌದು ಹೌದು, ಹ್ಞೂ ಹಾಂ ಹಾಂ ಹಾಂ, ಸೂಪರ್ ಸೂಪರ್ ಸೂಪರ್. ಹ್ಞೂ ಹ್ಞೂ,
ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಎತ್ಕೋತೀವಿ.
ಆವಾಗ ಹಾಕತ್ತೀರ. ಹಾಂ ಹೌದು ಹೌದು ಹೌದು. ಹಾಂ ಬಿಡಿ, ಹಣ್ಣಾಗಿದೆ.
ಹ್ಞೂ
ಹ್ಞೂ, ಓ ತುಂಬ ಕಮ್ಮಿ ಆಗೋಯ್ತು, ಲಾಸ್ ಆಗೋಯ್ತು.
ಲಾಸ್ ತುಂಬ ಲಾಸ್ ಆಗೋಯ್ತು.
ಎಸ್ ನೋಡಿ.
ಅವಾಗ ನಾನೇನು ಮಾಡಿದೆ, ಬೇರೆ ಬುಟ್ಟ ಕಿತ್ತಾಕ್ಬಿಟ್ಟು ಹೋಗಿ ತೆಗ್ದು.
ಹಾಂ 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 ಇದು wide angle camera ಇದು. ಇದು 2x ಇದು ನೋಡಿ, 2x camera ಹೆಂಗೆ ಬರ್ತೈತೆ. ಇದು ಬಂದು 3x.
ಹ್ಞೂ
ಇಲ್ಲ ನೋಡ್ರಿ, ಹಾಂ, ಎಷ್ಟು ನೀಟಾಗಿದೆ 3x camera.
ಹೆಂಗೆ ಬರುತ್ತೆ ನೋಡು.
ಇನ್ನು 10x ಹಾಕ್ಬಿಟ್ರೆ ಸೂಪರ್ ನೋಡಿ.
ಅಲ್ಲ, ಶೂಟಿಂಗ್ ಬರ್ತದೆ ನೋಡು ಅಲ್ಲಿ ಗಿಳಿಗಳು.
ಇಲ್ಲಿ ನೋಡಿ, ಹಾಂ, ಗಿಳಿಗಳ ಆಗಮನ.
ಅಲ್ಲೇ ದಂಡೆಗೆ ಹೋಗ್ಬೇಕು, ದಂಡೆಗೆ ಹೋಗ್ಬೇಕು.
10x ಹಾಕ್ತೀನಿ ನೋಡ್ರಿ, 10x.
ಆ ಕಡೆ ಹೋಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮರಿಗಳೆಲ್ಲ ಕಾಣಿಸ್ತದೆ.
ಹಾಂ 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 ನೋಡಿ, ಹಾಂ, 10x ಇದು. 15x ಹಾಕ್ಬಿಡ್ಬೋದು. ಓ, ಕೈ ಗ್ರಿಪ್ಪೇ ಸಿಕ್ಕಲ್ಲ 15x ಹಾಕಿದ್ರೆ. ಎಸ್, ಈ ಥರ ಇದೆ. ಸೊ ಇದು ನಮ್ಮ ಚಿನ್ಸೋಮಣ್ಣವರ ತೋಟ. ಸೊ ಈ ವಿಡಿಯೋಗೆ ರೈತ ಬಂಧುವರು ಒಂದು ಮೆಚ್ಚುಗೆನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.